ಚಿತ್ರದುರ್ಗದ ತಾಲ್ಲೂಕು ಪಂಚಾಯತ್ ಸಭಾಂಗಣದಲ್ಲಿಂದು ಕಂಪ್ಯೂಟರ್ ಆಪರೇಟರ್ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಕ್ಲರ್ಕ್ ಕಮ್ ಡಾಟಾ ಎಂಟ್ರಿ ಆಪರೇಟರ್ಗಳ ಕ್ಷೇಮಾಭಿವೃದ್ಧಿ ಸಂಘ ಇವರ ವತಿಯಿಂದ ಕಂಪ್ಯೂಟರ್ ಪಿತಾಮಹ ಚಾರ್ಲ್ಸ್ ಬ್ಯಾರೇಜ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕಂಪ್ಯೂಟರ್ ಆಪರೇಟರ್ಗಳ ದಿನಾಚರಣೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಜಿಲ್ಲೆಯ ನಾನಾ ಭಾಗದಿಂದ ನೂರಾರು ಮಂದಿ ಕ್ಲರ್ಕ್, ಡಾಟಾ ಎಂಟ್ರಿ ಆಪರೇಟರ್ಗಳು, ಕಂಪ್ಯೂಟರ್ ಆಪರೇಟರ್ಗಳು ಆಗಮಿಸಿದ್ದರು. ಇನ್ನು ಕಂಪ್ಯೂಟರ್ ಪಿತಾಮಹ ಚಾರ್ಲ್ಸ್ ಬ್ಯಾರೇಜ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸೊಂಡೆಕೊಳ ಗ್ರಾಮ ಪಂಚಾಯಿತಿ ಕಂಪ್ಯೂಟರ್ ಆಪರೇಟರ್ ಮಂಜಪ್ಪ, ಪಂಚಾಯತ್ ರಾಜ್ನ ಸಹಾಯಕ ನಿರ್ದೇಶಕರಾದ ರೂಪಾಕುಮಾರಿ ಆರ್, ಪಿಡಿಒ ಸಂಘದ ಜಿಲ್ಲಾಧ್ಯಕ್ಷರಾದ ಪಾತಣ್ಣ, ಸಹಾಯಕ ಲೆಕ್ಕಾಧಿಕಾರಿಗಳಾದ ಕೆಂಚಪ್ಪ, ನೌಕರರ ಸಂಘದ ನಿರ್ದೇಶಕರಾದ ಎನ್ ಮಾರುತಿ, ನೌಕರರ ಸಂಘದ ನಿರ್ದೇಶಕರಾದ ನಿಜಪ್ಪ ಹಾಗೂ ಜಿಲ್ಲೆಯ ನಾನಾ ಭಾಗದಿಂದ ಬಂದಂಥ ಕಂಪ್ಯೂಟರ್ ಆಪರೇಟರ್ಗಳು, ಡಾಟಾ ಎಂಟ್ರಿ ಆಪರೇಟರ್ಗಳು ಹಾಗೂ ಗ್ರಾಮ ಪಂಚಾಯತ್ನ ಪಿಡಿಒಗಳು ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.
ತಿಳಿಸ್ತಿದ್ದೀನಿ. ಏನಿದು ನಿಮ್ಮನ್ನೆಲ್ಲ ಪ್ರೋತ್ಸಾಹ ಇರೋ ಹಂತದಲ್ಲೇ ಇದೆ. ಆದ್ರೂ ಸಹ ಇದೊಂದು ಒಂದು ಪ್ರಥಮ ಹಂತ ಅಂತೇಳಿ ಫಸ್ಟ್ ಸ್ಟೆಪ್ ಅಲ್ಲೇ ನಿಮ್ಮ ಬೇಡಿಕೆನ ಈ ದಿನಾಚರಣೆ, ಇನ್ನೂ ನಮ್ಮ ಪಿ ಡಿ ಓಸ್ಗೆ ಒಂದು ದಿನಾಚರಣೆ ಅನ್ನೋದಿಲ್ಲ. ದಿನ ನಿಮ್ಮ ಬೇಡಿಕೆಗಳು ನಿಮ್ಮನ್ನೇನ್ ಪರ್ಮನೆಂಟ್ ಮಾಡೋದಿರ್ಬೋದು, ಅದೆಲ್ಲ ಏನಿದೆಯೋ ಅದೆಲ್ಲನೂ ಸರ್ಕಾರ ಇನ್ ಮುಂದೆ ಈಡೇರಿಸುತ್ತೆ ಅನ್ನೋ ಆಶಾಭಾವನೆ ನನಗೂ ಇದೆ, ನಿಮ್ಗೂ ಇದೆ.
ತುಂಬ ಅಚ್ಚುಕಟ್ಟಾಗಿ ಮಾಡಿದಂತಹ ರೂಪ ಮೇಡಮ್ ಅವರಿಗೆ ಧನ್ಯವಾದ ಹೇಳ್ತಾ, ಸ್ವಲ್ಪ ಕಾರ್ಯಕ್ರಮದಲ್ಲಿ ಆ, ಏನಾಗಿದೆ ಅಂದ್ರೆ ಅಧ್ಯಕ್ಷರಾದಂತಹ ಶಿವಮ್ಮನವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಕ್ಷಮೆ ಇರಲಿ, ಯಾಕಪ್ಪ ಅಂದ್ರೆ ಗಡಿಬಿಡಿಯಲ್ಲಿ ಇದು ಹೊಸದಾಗಿ, ದಯಮಾಡಿ ಕ್ಷಮೆ ಇರಲಿ ಅಂತ ಕೇಳ್ತಾ, ದಯಮಾಡಿ ವೇದಿಕೆಗೆ ಬನ್ನಿ ಅಂತ ಹೇಳ್ತಾ, ನಮ್ಮ ಒಂದು ಏನಿವತ್ತು ಕ್ಲರ್ಕ್ ಕಮ್ ಡಾಟಾ ಎಂಟ್ರಿ ಆಪರೇಟರ್ಗಳ ಒಂದು ದಿನಾಚರಣೆ ಸಮಾರಂಭವನ್ನ ಮಾಡೋದಕ್ಕೆ ಪೂರ್ವ ಹಲವು ಬಾರಿ ಈ ಒಂದು ಐದು ವರ್ಷದಿಂದನೂ ಕೂಡ ತುಂಬಾ ಪ್ರಯತ್ನ ಪಡ್ತಾ ಇದ್ದೀವಿ. ಯಾಕಂದ್ರೆ ಇಡೀ ಜಗತ್ತಿಗೆ ಜಾಗತೀಕರಣವಾಗಿ ಒಂದು ಆಡಳಿತ ವ್ಯವಸ್ಥೆಯಲ್ಲಿ.